ಗಂಡಸಾಗಿದ್ರೆ ಗಂಡಸಾಗಿದ್ರೆ ಗ- ನೋಡಿ, ಗಂಡಸ್ತನ ಒಂದು ಸಾಬೀತ್ ಮಾಡುದು ಯಾವ್ದಾದ್ರು ಒಂದು ಬಂದು ಸ್ಟ್ರೈಕ್ ಅಲ್ಲಿ ಭಾಗವಹಿಸಿ ಬ- ಒಂದು ನಾಯಕತ್ವ ವಹಿಸ್ಕೊಂಡಾಗಲ್ಲ. ಗಂಡಸತ್ವ ಪರಿಚಯ ಮಾಡುದು ಡಾಕ್ಟರ್ಗಳು ಯಾವ ರೀತಿ ಅಂದ್ರೆ, ಒಂದು ಹೆಣ್ಣನ್ನು ಕರ್ಕೊಂಬಂದ್ ಬಿಟ್ಟು ಅವ್ರಿಗೆ ಒಂದು ಗಂಡು ಮ- ಒಂದ್ ಮಗು, ಹೆಣ್ಣೋ ಗಂಡು ಮಗು ಹುಡ್ಸಕ್ಕೆ ತಾಕತ್ತಿಲ್ದಿದ್ರೆ ಅವ್ರನ್ನ ಗಂಡಸಲ್ಲ ಅಂತ ಹೇಳ್ತಾರೆ. ಈ ಮನುಷ್ಯ ಈ ಒಂದು ಓ, ಅಸಂಸ್ಕೃತ ಭಾಷೆನ ಬಳಸ್ತಾನೆ. ಆಮೇಲೆ ಇವ್ರು ಹೇಳ್ತಾರೆ, ನಮ್ಮ ಒಂದು ಏನು ಹೋರಾಟ ಮಾಡ್ತಾ ಇದ್ರೆ ಅವರು ಕಾಂಟ್ರಾಕ್ಟ್ಗಳಿಗೆ ಅವರ ಸಂಸ್ಕೃತಿ ಮೀರಿ ಮಾತಾಡ್ತಾರೆ, ತುಚ್ಛವ ಮಾತಾಡ್ತಾರೆ ಅಂತ. ಇದು ತುಚ್ಛವ ಮಾತಾಡಿದಲ್ವಾ? ಇದು ಇದು ಅಸಂವಿಧಾನಿಕ ಪದ ಅಲ್ವಾ? ಗಂಡಸ್ತನ ಏನ್, ಇವನು ಒಬ್ನೇ ಗಂಡಸು, ನಾವು ಗಂಡಸಿರ್ತೀವಿ ಅಂತ ಹೇಳ್ತಾರೆ. ನೀನ್ ನಾವು ಏನು ಗಂಡಸಿಲ್ವಾ? ಅವ್ರ ವಿರುದ್ಧ ಹೋರಾಡೋರು ನಾವು ಗಂಡಸ್ರೇ ಅಲ್ವಾ? ಇವನೇನು ಗಂಡ, ನಾವು ಗಂಡಸಿದ್ವಿ ಅಂತ ಹೇಳ್ತಾರೆ. ಆಯ್ತು, ಗಂಡಸ್ತನ ತೋರ್ಸೇ ಬಿಡಲ್ಲ. ಈ ಕೃಷ್ಣಪ್ಪನವರು ಅವ್ರು ಏನು ಇಲ್ಲಿ ಇದ್ ಮಾಡ್ಬೇಕು ಅಂತ ಏನ್ ಬಂದಿಲ್ಲ. ಅವರಿಗೆ ಸಾಕಷ್ಟು ಕೊಟ್ಟಿದ್ದಾರೆ ಭಗವಂತ, ಆರಾಮಾಗಿದ್ದಾರೆ. ಆದ್ರೆ ನಮ್ಮ ನಮ್ಮ ತಾಲೂಕಿಗೆ ಆಗ್ತಕ್ಕಂತ ಒಂದು ನೀವು ಅನಾಹುತವನ್ನು ತಪ್ಪಿಸಕ್ಕೋಸ್ಕರವಾಗಿ ನಾಯಕತ್ವ ವಹಿಸಿದ್ದಾರೆ, ಮುಂದೆನು ವಹಿಸ್ತಾರೆ. ಇವ್ರು ಈ ರೀತಿ ಎಲ್ಲ ಆ, ಹೇಳಿ ಇದ್ ಮಾಡಿ ಮಾಡಕ್ ಆಗೋದಿಲ್ಲ, ಗೊತ್ತಾಯ್ತಾ? ಪ್ಯೂರಿಫೈ ವಾಟರ್ ಅಂತ ಹೇಳ್ತಾರೆ, ಏನು ಬಿಸ್ಲೇರಿ ತರ ಇವತ್ತಿನ ದಿವಸ ಬನ್ನಿ.